Hi, hello, good morning, very very good morning. ಇವ್ರ ಯಾರು ನೀವು?
ಅಲ್ಲ, ಅಟ್ಟು ಗೊತ್ತಿಲ್ಲ ಏನ? ಅವ್ರಿಗೆ ಗೊತ್ತೈತಿ, ನಿಮಗ ಕುನಿಲ್ಲ ಏನ?
ಇಲ್ಲಿ ಯಾಕೆ ಬಂದಿರಿ ನೀವು?
ಇಲ್ಲಿ.
ಏ, ಮುಂದಿನ ಬೇಡ.
ಮತ್ತ ಅದನ್ನ.
ಮುಂದ್
ಇವತ್ತು ಕೆಂಪಿ ಹೇಳ್ಯಾದ ಮಾತು ಹೇಳಲು ಇವತ್ತು ಏನ್ ನಂಬುದು ಹೇಳ್ತಂದಲ್ಲ ಆಕಿ. ಇರುದ ಒತ್ತ ಏನಾಗಲ್ಲ ಅಂತೇಳಿ ಯಪ್ಪ ದದ ಕೆಂಪಿ ಹ್ಞೂ ಅನ್ನಬೇಕು ಯಪ್ಪ. ಆ ನಾವು ನನ್ನ ಎಲ್ಲಾ ಕುದಿ ಹೋಗ್ಲಿಕ್ಕದೆ ಕೆಂಪಿನ ಬಿದಂಗಿಲ್ಲ. ಯಾಕಂದ್ರೆ ಕೆಂಪಿ ನನ್ನ ಮನ್ಸಿಗೆ ಒಂಥರ ತಂಪು ಮಾತಲ್ಲ ಆಕಿ. ನಡಿ ಹೋಗುನು ಕುದಿಯಾಗ ಹೋಗುದು. ಕುದಿ ಬಿಟ್ಟು ಹಂಗ ಹೋಗಿನ ಊರಾಗ. ಹ್ಞೂ, ಹಂಗಿ ಮತ್ತೆ ಬಂದೆ ಬಾಯದನ್ನ ಮತ್ತೆ ಹೋಗಿ ಹಾಕೊಂಬನ್ನಿ. ನಡಿ ಕುದಿ ಕದೆ ಹೋಗುನು. ಬಹುತೇ ಬಂದ ನೋನು. ಹ್ಞೂ, ಬಂದಂಗ ಕಾಣ್ತಾಳ. ಇದು ಕಾಣಬಾರ್ದು ಮತ್ತೆ ಆಕಿನೂ ಬಿಟ್ಟ ಕುದಿ ಹೋಗುನು.
ಹಾ, ನಿಲ್ರಿ. ಯಾವ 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 ಅನ್ಕತ ಹೋದ್ರ.
ನೋಡ್ರಿ, ಇವರು ಭೂಮಿಕಾ ಅಂತೇಳಿ ನಮ್ಮ SK ಜವಾರಿ ಕಾಮಿಡಿ ಬಬಲೇಶ್ವರ ಒಂದು ಯೂಟ್ಯೂಬ್ ಚಾನಲ್ಕ ಶೂಟಿಂಗ್ ಬಂದಾರ. ಅವ್ರಿಗೆ ಕರೆಕ್ಟ್ 9 ಗಂಟೆ ಟೈಮಿಂಗ್ ನಾವು ಹೇಳೇವ್ರಿ.
ಕರ ನಾ 8:30ಗೆ ಬಂದಾನಿ.
ಹೌ, ಎಷ್ಟು ಬಂಡ್ ಬರ್ತಾವ ನೋಡು.
ಬಂಡ್ ಯಾಕೋಯಪ್ಪ?
ಈ ಎಟಕ್ ಬಂದ್ರಿ ಹೇಳಿ ಕರೆ ಹೇಳಿ.
8:30ಗೆ.
ಹೌದ್ರಾ?
8:30ಗೆ.
ಇಲ್ರಿ,
ಹಾ.
ಹಾ
ಕರೆಕ್ಟ್ 11ಕ್ಕೆ ನಾಷ್ಟಾ ಮಾಡ್ಯಾರ್ರಿ.
ಏ.
ಹಾ, ಅಲ್ಲ, ನಾಷ್ಟಾ ಮಾಡಿ ಶೂಟಿಂಗ್ ಮಾಡ್ಬೇಕಂದ್ರೆ ಏನೈತೆ?
ಹ್ಮ್.
ಶೂಟಿಂಗ್ ಮಾಡಿ. ಹಾ, ಇವ್ರ ನನ್ ಕಡೆ ಬರಬೇಡ ನೀ, ನಾವು ಅಲ್ಲ.
ನೋಡ್ರಿ, ನಾವು ಫಾರೆಸ್ಟ್ನಾಗ ವಿಡಿಯೋ ಮಾಡಾಕತ್ತೀವ್ರಿ. Okay, done, action.
ಈ ಕುರುಗೋಳ ಒಂದ್ ಜಾಗನ ನಿಲ್ವಲ್ಲಾಗಿದಾವ ನೋಡ. ಆ ಮರ್ಯಾಣ ಹೊಂತ.
ಟಗರ.
Okay, done, action.
ಇವು ನಮ್ ಕುರಿಗಳು ಒಂದ್ ಜಾಗನ ನಿಲ್ಲವಲ್ಲಾಗಿದಾವ ನೋಡು. ಅದ ಆ ಮರ್ಯಾನ್ ಟಗರ್ ಬತ್ತಂದ್ರ ಸುಮ್ಮ ಸರಳ ಒಂದ ಜಾಗ ನಿಂತ ಮೇಯ್ತಿರ್ತಾವ. ಏನ್ ಮಾಡೈತಿ ಯಾರು ಗೊತ್ತ ಅವ್ನ್ ಟಗರ್ ಅಂತದ್ ನಮ್ ಕುರಿಗಳಿಗೆ. ಈ ಮರ್ಯಾ ನೋಡ್ರ ಇನ್ನ ಬರವಲ್ಲ. ನನ್ನ ಕಾಲು ಒಂದ್ ತವದಲ್ಲಿ ನಿಲ್ವಲ್ಲಾಗಿದಾವು. ನನ್ನ ಕಾಲ್ ನಿಲ್ಬೇಕಾದ್ರೆ ಇವ್ ಮರ್ಯಾ ಬರ್ಬೇಕು. ಇವ್ ನೋಡ್ರ ಬಾಲ್ ಹರ್ಷಿ ಮಗ ಬರವಾಲಾಗಿದ. ನಿನ್ನ ಹೊತ್ತು ನೋಡ್ರ ನೆತ್ತಿ ಮ್ಯಾಗ ಬತ್ ಯಾವಾಗಿಂದ ಹಾದಿ ಕಾಯತಾನೆ. ಬರ್ಲಿ ಇವ್ ಮಗ, ಹೇಳ್ತಾನೆ ಇವಂಗ.
ಹಾ, ನೆನ್ಸುದ್ರಾಗ ಇಲ್ಲೇ ಬಂದಲ್ಲ.
ಹ್ಞೂ, ತಗೋರಿ ಅದನ್ನ ರಿಟರ್ನ್. ಹಾಂ, ಹೊಳ್ಳಿ ತೊಗೊಂಡ್ ಬಿಡು ಹೊಳ್ಳಿ.
ಹಂಗಿಲ್ಲ, ಬರೇ ಕಣ್ ಸೊನ್ನೆ ಬಾಯಿ ಸೊನ್ನೆ ಹೇಳುದ.
ಆ ಕಡೆ ಹೋದಾಗ ಮಾಡಿ ಈ ಕಡೆ ಹೊಳ್ಳಿ ನೋಡ್ರನ್ರಿ. ಆ ಕಡೆ ಹೋದಾಗ ಮಾಡಿ ಹೊಳ್ಳಿ ನೋಡಿ ಅಂದ್ ಬಿಡ್ರಿ.
ನೋಡ್ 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 ಹೆಂಗ್ ಬರ್ತಾನ.
ಆ ಕಡಿದ ಹೊಳ್ಳಿ ಹಿಂಗ ಹಿಂಗ.
ಒಂಥರ ಸ್ಟೈಲ್ ಮೇಲೆ.
Okay, done, action.
ಅಲ್ಲ, ಮಗ ಹೆಂಗ್ ಬರ್ತಾನ ನೋಡು, ಈಗ ಬರತಾನ ನೋಡು ನೆನಸೋಟಿಗೆ.
ಹಂಗಲ್ಲ,
ಎಲ್ಲಿ ಮಗ ಬ್ಯಾಡ್ರಿ ಒಟ್ಟ ಬಾಳ.
ಮಗ ಬೇಡ. ಭಾಳ್ ಮಾಡಿ ನಾನ್ ಮೀಟ್ ಆಗಾಕ್ ಬಂದಾನ, ಅದಕ್ಕ ಚಂದ ಡ್ರೆಸ್ ಹಾಕೊಂಡ್ ಬಂದಾನ.
ಹಾ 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 ಹಾ.
ಆ ಕಡೆ ಮೋತಿ ಆಗಿತ್ತು. Okay, done, action.
ಅಲ್ಲ, ಬಂದಲ್ಲ ಮರ್ಯಾ ನೆನ್ಸೋಟಿಗೆ. ಅದೇನತ್ತಾರಲ್ಲ, ನೆನದವ್ರ ಮನದಾಗ ಅಂದಂಗ ಬಂದ ಬಿಟ್ ನೋಡ. ಹೌದು, ಏನ್ it romantic ಆಗಿ ಕಾಣತಲ್ಲ ಇವತ್ತ. ದೊಡ್ಡ ಚಂದ ಕಾಣತಾನ ನೋಡ್, ಡ್ರೆಸ್ ಅದು ಫುಲ್ ಗಿಚ್ಚ ಕಾಣತಲ್ಲ. ಬರ್ಲಿಗಪ್ಪ, ನೋಡೇ ಬಿಡ್ತಾನ ನಾನು.
ಮುಂದ್ ಮಾತು ಹೇಳ್ತಿದ್ರಂದ ಪಟ್ನ ಹಿಂದಾಗಡೆ ಕಟ್ ಮಾಡಿದ್ರು ಕ್ಯಾಮ್ರಾ ಮನೆಗೆ ಬೈತ್ರಿ, ಕಟ್ ಮಾಡ್ಲಿಕ್ಕೂ ಬೈತ್ರಿ, ಕ್ಯಾಮ್ರಾ ಎಲ್ಲಿ ತೊಯ್ಕೋಬೇಕು.
ಬರ್ರಿ ಹಿಡ್ತೀರ?
ಹಾ ರೀ, ಇಲ್ಲೇ ಬರ್ರಿ, ಸರಿನ ಬರ್ರಿ ನೀವು.
ಓಯ್
ಇನ್ನೊಂದು ಮಾತ ನಾ ಬರ್ತೇನೆ.
ಅಲ್ಲ, ಬಂದಲ್ಲ ಮರ ನೆನ್ಪುಟಿಗೆ ಅದೇನ ತರ್ಲ ನೆನ್ಪಿಗೆ ಅಪ್ಪ.
ಇಲ್ಲೇ ಒಂದ್
ಇಲ್ಲಿ ಬರ್ರಿ ಹೇಳ್ತೀನಿ.
ಬಂದ ಬಿಟ್ಟ ಹೌದು, ಏನ್ ರೊಮ್ಯಾಂಟಿಕ್.
ಹೋದ್ರೆ ಹೊಡಿತೀನಿ.
ಹಂಗ ತೋರ್ಬೇಡ. ಬಂದಲ್ಲ. ಆಹಾ, ಏನು ಮಸ್ತ್ ಕಾಣತ್ತಾಳ ಹೋಪ್ಪ, ಏನು ತೀದಿ ಆ ಕೊಲ್ಲಂಕರ ಮಂದಿ ಯಾಕೆ?
ಬಂದ ಸರ್ವತಾತನ, ನೀ ಈಗ ಬರಾತಿದಿ.
ಅಯ್ಯ, ಹಂಗ ತಪ್ಪ ಇದು ಆತು, ಮತ್ತ ಅದ ಆತನ.
ಇಲ್ಲಪ್ಪ, ನಶಿಕ್ನಾಗ ಬಂದ್ ಕೂತಿದಿ ಕಾಣ್ತೈತಿ ನೀ, ಹೌದಿಲ್ಲ?
ಬಂದಿದ್ನೆ.
ಹಾ.
ಮತ್ತ ಏನಾತು ಅಂತ ಬ್ಯಾರೆ ಕ್ಯಾತೇತ, ಮತ್ತ ಓದಿನಿ.
ಸುಳ್ಳು ಹೇಳಿದಂದ್ರ ತುರ್ಕತ್ತನ ಮತ್ತ.
ಏ, ಸೂದ ಏನಿಲ್ಲ, ಕರೆ ಕರೆ ಹೇಳ್ತನ, ಬಂದಿದ್ನೆ. ಮತ್ತ ಒಂದ್ ತಪ್ಪ ಬ್ಯಾರೆ ಅದ್ಯಂತ ಕ್ಯಾತ್ ಬತ್ತ ಹೋಗ್ಬಿಟ್ನೆ.
ಏನ್ ಬತ್ತು?
ಅದ್ಯಂತ ಕ್ಯಾತ್ ಬತ್ತ.
ಹಾ ಹಾ, ಅರ್ಜೆಂಟ್ ಕೆಲಸ.
ಹಾ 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 ಹಾ.
ಒಂದ್ ನಿಂದ ಇದನ್ನ ಎಲ್ಲಿ ಏನದ ಟಗರ್ ಎಲ್ಲಿ ಕಾಣಲ್ಲ?
ತಗದ ಅಲ್ಲಿ ಐತ್ಲಾ, ಅಲ್ಲಿ ದೂರ ಐತ್ ನೋಡಕ ದೂರ.
ಹಾ, ಎಲ್ಲಿ? ಮತ್ ದೂರ ಬಿಟ್ಟು ಏನ್ ಮಾಡತ್ತಿದ್ದೆ? ನಾನು ಕುರಿಗಳು ಒಂದ್ ಜಾಗ ನಿಲ್ವಲ್ಲು.
ತರ ಬಟಗಳೇ, ತರ ತರ.
ಹಾ,
ನಿನ್ ಟಗರ್ ಎಲ್ಲೈತಿ?
ಅಲ್ಲಿ ದೂರ ಐತ್ಲಾ.
ಎಲ್ಲಿ, ಆ ಕಡೆ?
ಅದ್ ನೋದದ ನೋದದ.
ಹಾ ಹಾ ಹಾ, ನಾನು ನನ್ನ ಕುರಿಗಳು ಆ ಕಡೆ ಹೊಂಟಾವನ, ನನಗ್ ಗೊತ್ತಾಗೋತ್ಲ ಅದ.
ಬೆನ್ ಹೊಂತಾವನ.
ಹ್ಮ್.
ಹಂಗ ಮತ್ತ ನಮ್ಮ ತಗದು ಒತ್ತೆತ್ತ ಹಂಗೈತೆ ಅದ. ಬೇಕಾದಂತ ಕುದಿ ಬರ್ರಿ, ಏನ್ ಹತ್ತ ಬೇಕ.
ಹತ್ತಾತತಿ ಬಿಡಪ್ಪ, ಹತ್ತು ಸೀದಿ ಮತ್ ಹತ್ತಾಕ ಬೇಕಲ್ಲ.
ಹ್ಮ್ ಹ್ಮ್, ಹೌದು. ಏನ್ ಇವತ್ತು ತಿರಿ ಹಾಕೊಂಡ್ ಮತ್ತ ಕಾಣತಿಲ್ಲ?
ಇದ ಇದ್ ನಿನ್ ಸಲುವಾಗಿ.
ಹ್ಮ್, ಹೌದಾ?
ಹ್ಮ್.
ಯಪ್ಪ.
ಒಂದ್ ಏನ್ ಹಿಂಗ ಮಿಂಚಾತಿಲ್ಲಪ್ಪ.
ಇದು ನಿನ್ ತಮ್ಮಂದ.
ಅಯ್ಯೋ, ಮತ್ತ?
ಹ್ಮ್. ಮತ್ತೇನಿಲ್ಲ, ಇಲ್ಲಿ ಬ್ಯಾದ ಎಲ್ಲೆಲ್ಲ ಹೋಗಿ ಕುಂದುನ್ ಬಾ.
ಹ.
ಸರಿ, ಏನೋ ಮಾತು ಬಲಾಕ.
ಎಲ್ಲಿ?
ಓಕೆ, ಡನ್, ಆಕ್ಷನ್.
ಈಗ ಅದು ಮಾತ ಏನಿಲ್ಲ, ಮಾತ ಅಲ್ಲಿಗೆ
ನಿಮ್ದ ತಗೋರಿ, ಏನೋ ಮಾತು ಬಲಾಕತ್ತ.
ಮಾತ
ಈಗ ದೂರ ಹೋಗಿ ಕುಂಡ್ರು ಬಾ, ಇಲ್ಲ ಇಲ್ಲಿ ಬೇಡ ಅಂತದಿರಿ ನೀವು.
ನಿನ್ ಟಗರ್ ಎಲ್ಲಿ
ಅಂದ್ರ ಅಲ್ಲಿ ಮಾತು
ಗೊತ್ತಾ?
ಮತ್ತೇನಿಲ್ಲ, ಇಲ್ಲಿ ಬ್ಯಾದ.
ಮತ್ತೇನಿಲ್ಲ, ನೀ ತಗೋರಿ, ಮತ್ತೇನಿಲ್ಲ.
ಇಲ್ಲ, ಈಗ ಮೊದಲ ಅವ್ರದ್ದು ತೋರ್ಸ. ಅಂದ್ರ ಅದು ಏನಾಗತ್ತೆ ಒಮ್ಮೆ
ಯಾವ್ದು?
ರೇ.
ಜಂಪ್ ಆಗ್ಬಿಡ್ತು ಮುಂದೆ. ನಮ್ಮ ಹೊಟ್ಟೆ ಹಂಗೈತೆ ಅದ. ಬೇಕಾದಂತ ಕುದಿ ಬರ್ರಿ, ಏನ್ ಹತ್ತ ಬೇಕ.
ಹತ್ತಾತತಿ ಬಿಡಪ್ಪ, ಸೀರೆ ಮತ್ ಹತ್ತಾಕ ಬೇಕಲ್ಲ.
ಹ್ಮ್. ಹೌದು. ಏನ್ ಇವತ್ತು ತಿರಿ ಹಾಕೊಂಡ್ ಮತ್ತೆ ಕಾಣತ್ತಲ್ಲ?
ಮತ್ತ ಕಾಣತಿಲ್ಲ.
ಆಕ್ಷನ್.
ಇದು ಮತ್ತೇನಿಲ್ಲ, ಇಲ್ಲಿ ಬ್ಯಾದಿಲ್ಲಿ ದೂರ ಹೋಗುನು.
ಹ್ಮ್. ಮತ್ತೆ ಆ ಕಡೆ ದೂರ ಏನ್ ಹಂಗ್ಯಾಕೋ?
ಏನೋ ಒಂಥರ ನಾತ್ ಬರತ್ತತ್ಲ.
ಎಲ್ಲಿದ?
ಇಲ್ಲೇ ನಾತ್ಕ ನಿಂಗ್ ಗೊತ್ತಾಯಿಲ್ಲನ?
ಇಲ್ಲ.
ಹೇ, ಕದೆ ಕದೆ ಹೇಳ, ನಾತ್ ಒಂಥರ ಬರತೈತಿ ವಾತನಿ.
ಹಾ ಹಾ, ಅದ. ನಾನು ಒಂದ್ಸಲ ಶೇಂಟ್ ಹೊಡ್ಕೊಂಡ ನೋಡಿಲಿ.
ಹಾ ಹಾ. ತೇಂತ ಇವ ಏನ್ ಒಂಥರ ಗಮ್ಮನಾತತ್ಲ ಇದು.
ಹ್ಮ್. ನಿನಗೇನು ಗೊತ್ತ ಬಿಡ, ಅದೇನ ತರದ ಕತ್ತಿಗೇನು ಗೊತ್ತಾ ಕಸ್ತೂರಿ ವಾಸ.
ತೇಂತಂದದ?
ಶೇಂಟ್ ಹೊಡ್ಕೊಂಡ್ರ ಚಂದಾಗಿ ನಾರ್ತಾರ.
ಹ್ಞೂ ಹ್ಞೂ.
ಹ್ಮ್.
ಮತ್ತ ನಾವೆಲ್ಲ ಕುದಿ.
ಗಾದದ ನೋವು ತೇನ್ ತೊಕೊಂಡ್ ನಾತತಂದ್ರ ದಲ್ಕನ ಮದು ಬ್ಯಾದ. ಅದ ಅದನ್ನ ಯಾವ ಬೇಕಾವಾಗ ಪಿದ್ದಕ್ ಪಿದ್ದಕ್ ಹೊತ್ಕೊಳ್ಳೋದು, ಹಂಗ ಇರುದು.
ಮಂದಿ.
ಹೌದು, ಅದನ್ನ ತೇಂತ ಎಲ್ಲಿ ಹೊದ್ಕೋತಾರ?
ಇದನ್ನ ಇನ್ನೊಮ್ಮೆ ಮಾಡ್ರಿ.
ಹಾ.
ಇದನ್ನ ಕಟ್ ಮಾಡ್ತಾಕೋರುವ ನೀನ ಎಂತ ಗೊತ್ತಿ.
ಇದು ಕಟ್ ಮಾಡಿದ.
ಹಾ, ಅದನ್ನ ಅನ್ರಿ ನೀವು, ಶೇಂಟ್ ಎಲ್ಲಿ ಹೊಡ್ಕೋತಾರ?
ಇಲ್ಲ.
Okay, done, action.
ಅದಲ್ಲ, ಅದಂದ.
ಅದನ್ನ ತಗೋರಿ.
ಅಂದ ಹಂಗಾದ ಅಯ್ಯ, ನಾವು ಏನು ಒತ್ತ ದಲ್ಕನ ಮಾದಂಗಿಲ್ಲ. ಯಾವಾಗ ಬೇಕಾವಾಗ ತೇಂತ ಹೊದ್ಕೊಳ್ಳೋದು ಅಡ್ಡಾಡುದು.
ಏ ಮಬ್ಬಗೆಡಿ ಮಬ್ಬಗೆಡಿ, ಯಾರಿಗಾರೆ ಚಂದಂಗ್ ಭೇಟಿಗಾಕ ಹೋಗ್ತಿರ್ತೀವಿ ನೋಡ, ಅವಾಗ ಹಂಗ ಹೊಡ್ಕೊಳ್ಳೋದ.
ಹಾ. ಹಿಂಗ?
ಹಾ.
ಮತ್ತ ಅದು ತೇಂತ ಎಲ್ಲಿ ಹೊದ್ಕೋಬೇಕ?
ಅರಿವಿಗೆ ಮತ್ತೆ ಗೊತ್ತಿಲ್ಲ ಎಲ್ಲಿ ಹೊಡ್ಕೊಳ್ಳೋದ?
<laughs>
ನನಗೇನ್ ಗೊತ್ತಾಗಬೇಕು ತೇಂತ ಹೊದ್ಕೊಳ್ಳೋದು ನೀವು?
ಮಬ್ಬಗೆಡಿ, ಊರ್ ಮಬ್ಬಗೆಡಿ, ಅರಿವಿ ಹೊಡ್ಕೋತಾರ.
ಅರಿವಿಗೆ?
ಹಾ.
ಮತ್ತ ಅರಿವಿಗೆ ಹೊತ್ಕೊಂಡ ನಾತ ಹೆಂಗ್ ಗೊತ್ತಾದ ಮಗಂದು? ಮತ್ತ ನಾನು ಈ ಅರಿವಿಗೆ ತಾಬನ್ ಪೂದಿ ಹೇಳ್ತನ, ಒತ್ತ ನಾತ ಬರಂಗಿಲ್ಲ.
ಸಾಬನ್ ಪುಡಿನ ಬ್ಯಾರೆ, ಶೇಂಟ ಬ್ಯಾರೆ.
ಹಿಂಗ?
ಏನ್ ಹೊಡ್ಕೊಂತಿದ್ಯಾ ಇಲ್ಲ?
ನನ್ಗೇನ್ ಗೊತ್ತಾ? ನಾವ್ ಏನದು ಹಿಂಗ ಹೊಲ ಹೊಲ ಹೋಗುದು, ಕುದಿಯಾಗ ಎಲ್ಲಿ ಜಾಗತ ಅಲ್ಲಿ ದಬ್ಬ ಇರುದು. ಅವು ಏನ್ ಅಲ್ಲೇ ನಮ್ದು ಯಾವ್ದಕ್ಕೂ ಅಲ್ಲೇ ಎಲ್ಲ ಅಲ್ಲೇ ಆಗ್ತದ. ಏನ್ ಮಾಡುದು?
ಅದಕ್ಕ ಇಟ್ಟು ಹೊಲಸ್ ನಾರ್ತೀನಿ.
ನಾನು ನಾತನ ಎಲ್ಲಿ ನಾತನ?
ಯಾರಿಗೆ ನಗು ಬರೋದ?
ಓಕೆ, ಡನ್, ಆಕ್ಷನ್ ಭೂಮಿ ಅಕ್ಕ.
ಏನ್ ಅನ್ನೋದೈತ್ರಿ?
ಅದಕ್ಕೋದಪ್ಪ.
ಟೈಮ್ ಆಯ್ತು, ಮನೆಗೆ ಹೋಗೋಣ ನೀನು.
Okay, done, action.
ಅಲ್ಲ, ನಿನ್ಗೆ ಅಟ್ಟು ಗೊತ್ತಿಲ್ಲ ಶೇಂಟ್ ಎಲ್ಲಿ ಹೊಡ್ಕೊಳ್ಳೋದ?
ನನ್ಗೇನ್ ಗೊತ್ತಾಗಬೇಕು? ನಾನು ಎಂದ ಅಂತ ಹೊಲ್ಕೊಂಡ ನಾನು.
ಯಾರಿಗ್ ಗೊತ್ತು ಬಿಡಪ್ಪ, ಅದಕ್ಕೆ ಹೊಲಸ್ ನಾರ್ಕೋತಿರ್ತಿ ಗಬ್ಬ.
ಹೊತ್ತ ನಾವ್ ನೋದು ಒಂತಲ ನಾತ ನೋದು.
ಹಾ. ತೆಗಿಯಪ್ಪ ಸಗಿ ಕಡೆ. ಏನೋ ಚಂದ ಅಂತ ಅರ್ವಿ ಹಾಕೊಂಡ್ ಬಂದ, ಚಂದ ಕಾಣತಾನಂದ್ರ ಮಾತಾಡ್ಕೊಳಕ ಕಾಣತಿದಿ. ಶ್ವಾಸ ಹೊಡ್ಕೊ.
ಹ್ಮ್.
ನಿನ್ ಸಲುವಾಗಿ ನಾ ಇಟ್ಟು ಚಂದಂಗಿ ರೆಡಿ ಆಗಿ ಬಂದಾನಿ, ಮತ್ತ ತಾ ಗೊಬ್ಬ ನಾರ್ಕೋತ ಬಂದಾನ.
ಇಲ್ಲಿ ಇಲ್ಲಿ ತಿತ್ ಮಾಡ್ಕೋಬೇಡ. ಏನ ಮನಿ ಇವತ್ತು ಭಾಳ ಚಂದ ಕಾಣತ್ತೀನಿ.
ಹೌದನ?
ಹ್ಮ್.
ನೋಡ, ಆಗಾಗ ನಂಗ್ ಸಿಟ್ಟು ತರಸ್ತಾ ಬರ್ಬೇಡ ನೀ.
ಯಾಕ?
ನಂಗ್ ಸಿಟ್ಟು ಕಂಟ್ರೋಲ್ ಆಗೋದಿಲ್ಲ.
ನಿಂಗೂ ತಿತ್ತು ಗೊತ್ತೈತೆ?
ಯಾಕ, ನಾ ಮನುಷ್ಯ ಐತಲ್ಲನ?
ಕೇಳಿ ಕೇಳಿ ನನ್ನ.
ಖಾರ ಉಪ್ಪ ತಿಂದಿದೀವಿ ನಾವು.
ಹ್ಮ್ ಹ್ಮ್ ಮತ್ ನಾವೇ ತಿಥಿವತ್ ಮಾಡೀನಿ.
ಸಿಟ್ಟು ಬರೋದಲ್ಲ ಮತ್ತೆ.
Sir sir.
ಬಾ ಬಾ, ಬರೇ ಮಾ ತುಮ್ ತುಮ್ ಏನೇನೇ ಮಾತು ಹೇಳುದು ಬೇಡ. ಒಂದ್ ಒಂದ್ ಕೆಲಸ ಮಾಡ್ತನ. ಅಡ್ಯಾದ್ಕೋತ ಮಾತು ಹೇಳುದು ಬ್ಯಾಡ. ಒಂದ್ ಕಡೆ ಎಲ್ಲಾದ್ರು ಕುಂದನು ಕೂತ ಮಾತು ಹೇಳುನು.
ಬಿಸ್ಲಾಗ ಮೈ.
ಹೌದಲ್ಲ? ಸುಮ್ಮನೆ ಅಡ್ಡೆ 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 ಕಾಲ್ ನೋತಾವ.
ನಿನ್ ಸಲುವಾಗಿ ಅಂದಿತ್ತಾನೆ ಅನ್ಕತಾನ ಬಿಸ್ಲಾಗ. ಮತ್ತೀಗ ಬಂದೇವು ನಾವು.
ಎತ್ತ ತಿತ್ತು ಮಾಡ್ಕೋತಿಲ್ಲ.
ಹಾ, ಮತ್ತ ಎಷ್ಟೋ ತನ ಬೆಳಗಿಂದ ನಿಂತಿದ್ದು ನಾನು ನಿನ್ ಸಲ ಹಾದಿ ಕಾಯ್ಕೋತ ಬಂದಿದ್ದಿ 3 ಮಧ್ಯಾಹ್ನಕ್ಕ.
ಇಲ್ಲ, ನಾನು ಪತ್ ಬಂದಿನ. ನಿನ್ ತಮ್ಮನ್ ಮತ್ ಹೋಗಿ ರೆಡಿಯಾಗಿ ಬಂದೆ. ಮೊದಲು ಹಂಗ ಬಂದಿ ತದ್ದಿ ಮ್ಯಾಲ. ನಿನ್ ತಮ್ಮ ಓದೋದಿ ತದ್ದಿ ಮ್ಯಾಲ ಬಂದ್ಯಾ.
ಸುಮ್ಮ ಬತ್ಲೆ ಬರೋ ಖರೆ, ದೇವ್ರ ಪುಣ್ಯ ಸಡ್ಡಿ ಮ್ಯಾಲ ಬಂದಿದ್ದಿ.
ಸುಮ್ಕೊಂಡ್ ಹಂಗೆಲ್ಲ ಅಂದ್ಯಾದ ಅತ್ಲ್ಯಾಂಗ ಗೊತ್ತಾದು? ಮಂದಿ ಏನ್ರಿ ಅಂದಂದ್ರ? ಹ್ಮ್, ಮತ್ತ ಏನ್ರಿ ಮಾತಾಡ್ತ ನೀನು? ಬಾಬಾ ಪತ್ನ ಬಾ.
ಮಂದಿಗೆ ಯಾರಿಗೆ ತೋರ್ಸಾಕ್ ಹೊಂಟಿದಿ ಮಂದಿ ಅನ್ನಕ? ಎಲ್ಲಿ ಹೋದ ನೋಡ್ ಕುರ್ಗೋಳ.
ಅಲ್ಲ ಅಲ್ಲ ಅಲ್ಲ, ಏ ಏ, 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 ಬಾ ಬಾ ಪತ್ನ ಬಾ.
ಹಾ, ನಡಿ.
ಅಂದೆವ್ ನಾ ಅಂತ ಅನ್ನವನು ನನಗೆಲ್ಲ ಬಂದವನ್ಯ.
ಆಧಾರ್ ಕಾರ್ಡ, ಪ್ಯಾನ್ ಕಾರ್ಡ್ ಎಲ್ಲ ಹೇಳ್ತಾರ ಅವ್ರು.
ಏ, ನೀವು ಏನು ಕರೆಕ್ಟ್ ಪಾಯಿಂಟ್ ಬಂದಿರ್ತದ.
ನೀ ಯಾಕೆ ನಗ್ತಿ? ಇಲ್ಲ, ಅವು ಬಾ ತಿಳ್ಕೊ, ಕರೆಕ್ಟ್ ಐತಿ ಬಿಡ್ರಿ ನೀ ಕರೆ ಅವು ಮುಂದೆ ಹೇಳ್ತಾರ, ನೀ ಬೇಡ.
ನೀವು ಅವಾಗ ಕೇಳ್ಬೇಕು ಏನ್ ಬಂದವ ಅಂತ ಅವಾಗ.
ಏನ್ ಉಮ್ರಿಯ, ಏನ್ ಬಂದಾವ ನಿನಗೆ?
ಅದ್ ನೋಡ್ರಿ ನಕರ ಅದನ್ನ ಒಟ್ಟು ಬಂದವ ನಂಗ.
ನಿಮ್ದು ಕರೆಕ್ಟ್ ಐತಿ ಈಗ.
ಚನ್.
ನಂಗ್ ಪೂರಾನ ಬೇಕಪ್ಪ.
ಇದು ಹೊತ್ತುನ
ಹಾ.
ಹಂಗ ಬೇಡ, ಒಂದ್ ಕೆತ್ತ ಮಾನು ಮ್ಯಾಲಿಂದು ನೀ ತಗೋ, ಕೆಳಗಿಂದ ಅಂಕೋದು.
ಹ್ಮ್. ಏನದ?
ಇದು ಎಲ್ಲಿ ನೋಡ್ರಿ, ಇವತ್ತ ಶೂಟಿಂಗ್ ಬಂದೀವಿ. ಯಾಕೇನೋ ಇವತ್ತ ಹೊಟ್ಟೆ ಭಾಳ ಐತಿ. ಸೋಮವಾರ ಐತಂದ್ರು ಎಗ್ ರೈಸ್ ತಂದಾರ ಇವ್ರು.
ಏ, ಅನ್ಬಾರ್ದು.
ಹಾ, ಅನ್ಬಾರ್ದ ತೂಸಿಗೋ.
ಡಿಲೀಟ್ ಮಾಡ್ಪಾನ.
ನೋಡ್ರಿ, ಇವ್ರ ಅಣಬಾರ್ದತ್ತಾರ. ಮತ್ತ ಅವ ನೋಡ ಎರಡ್ ಎರಡು ತಗೊಂಡ ಇಕ್ ನೋಡಿಕಿ ನೋಡ್ ನೋಡ್ ಹೆಂಗ್ ತಗೋತಾಳ ಈ ಇವಕ್ಕಿ ಇವ್ರ ಮಗಳ್ರಿ.
ರಾಮನ ನಂತ್ರೊಳಗ್ ಕಡಿಮೆ ಆಕೈತಿ.
ಹಾ, ಸಂಗೋರ್ ಮಾತ್ರ ಬಜ್ಜಿ ರಸ ತಂದಾರು ನೋಡ್ರಿ.
ಇನ್ಕೋತ್ ಬಂದೆ.
ಇಲ್ಲಿ ನೋಡ್ರಿ, ಬಜ್ಜಿ ಎಷ್ಟ್ ಉದ್ದದಾವು. ಇಂತ ಉದ್ದ ಬಜ್ಜಿ ನೋಡ್ರಿ ಅನ್ನ ನೀವೆಲ್ಲಾರು ಗುಂಡ್ ಗುಂಡು ನೋಡಿರ್ತಾರೆ. ಉದ್ದನ ಬಜ್ಜಿ ಇದು, ಸಂಗೋರ್ ಬಜ್ಜಿ.
ಸಂಗು.
ಅದು ನೀವು ತಿನ್ರಿ. ಮತ್ತ ಅವ್ರ ತಂದಾರಿಲ್ಲ ಅವ್ರಿಗೆ ಅದು.
ಸಂಗು ಅವ್ರ ಬಜಿ ಅತ್ತ.
ಮತ್ತ ಸಂಗೋರ್ದ ಮತ್ತ ಅವ್ರದ್ದು ನಮ್ದೇ ಹಾಕತ್ರಿ. ನೀವು ಬಾರಿ ಮಾತಾಡೋರ್ಲ. ಸಂಗೋರ್ದ ನಮ್ ನಮ್ಮ
ಕಾಮ್ಗ ಅದನ್ನ ತಿನ್ಬೇಕತ್ತಾರ ಅವ್ರ. ಅವ್ರ ಸುಳ್ಳು ಆತಾರ.
ಹಾ, ಅದನ್ನು ಎತ್ತಿ ಬಿಡ್ಯಾವ್ರಿ ಇವ್ರ. ಪಾಪ ಸಂಗೋರ ಆಸೆ ಪಟ್ಟು ತಗೊಂಬಂದಾರ ಅದನ್ನ.
ಅವ್ರು ಭಾಳ ನಗಲಾಕತ್ತಾರ್ರಿ.
ಹಾ, ಯಾಕೇನೋ ಇವತ್ತು ಏನಾಗೈತೇನೋ ಫುಲ್ ಹುಷೊಳಗ ಅವ್ರದಾರು.
ಕಳ್ಳಿ ಕಲ್ ಬಿದ್ದತ್ಲೆ ಅದ.
ನಮಗೇನ್ ಮಾಡಿದ್ರಿ, ಹೊಟ್ಟೆ ಹಸುವಾಗೈತಿ ಅಂತ ತಿನ್ನತ್ತೀವು. ಯವ್ವ,
ಒಲ್ಲೆವ ನನ್ನ ಆಗ್ವತ್ತ.
ಹಂಗ ಒಂದೊಂದ್ ಆಯ್ತು.
ಸರ್ಗ ಆಗ್ವತ್ತ, ಒಟ್ಟ ಸರ್ಗ ಆಗ್ವತ್ತ.
ಹೆಂಗ ಆಕೈತಿವ ಇಲ್ಲಿ ನೋಡು. ಮತ್ತೆ ಸ್ಟಿಕ್ ತಂದಾರ ಹಣೆ ಬಾರಿಕೆದೊಂದು. ಮತ್ತೆ ಭೂಮಿಕಾ ಮತ್ತೆ ಉಗುಳ್ತಾಳ.
ಈಗ ಒಟ್ಟ ಆಗ್ತಿದ್ರ ಮತ್ತ ಹಚ್ಚದ ಉಣ್ಣಂದ್ರೆ ಎಲ್ಲಾರ್ದು ಕೆಡ್ತೈತಿ ಮತ್ತ.
ಪಲ್ಲಿವ ಆ ಪರಿ ಆದ್ರೆ ಬೇಡ ಬಿಡ್ರಿ.
ನೀವು ಬಿಡೋ ವಿಚಾರ ಮಾಡ.
ಇವ್ರು ನೋಡ್ರಿ.
ಹೌದ.
ಬರೀ ತಿಲ್ಲಾಕ ಬಡ್ಕೊತಾನ್ರಿ ಅವ.
ಊಟ ಮಾಡಿ ಟಾಟಾ ಮಾಡಾಕತ್ತಾನ್ರಿ.
ಹಾ, ಅದು ತಾಟೆಲ್ಲ ಕ್ಯಾರಿ ಬೇಡ ತಿನ್ನತ್ತಾರ.
ಟಾಟಾ ಮಾಡಿ ಮತ್ತ ಊಟ ಇಟ್ಟು ಹೋಗ್ತಾನ.
ಏನ್ ಕೆಟ್ಟ ಅಂದ್ರು
ಪಾಪ ನೋಡ್ರಿ ಅವ್ರು.
ನನಗಳು ಬರಲ್ಲ.
ಏನ್ರಿ ಅದ? ಚುನ್ಮುರಿ ಏನ್ರಿ?
ಎಗ್ ರೈಸ್ ಐತ್ರಿ.
ಅಟ್ಟ ಕರಗ್ರೆ ಯಪ್ಪ ಉಳ್ಳಾಗಡ್ಡಿ ಹೇ ಹೇ ಹೇ.
ಚುನ್ಮುರಿ. ನಾ ಏನ್ ಹೇಳಿನ ಅವ್ರಿಗೆ, ಎಗ್ ರೈಸ್ ತೊಂಬ ಅಂತ ಹೇಳಿ ಕರೆ, ಮತ್ತು ಹೋಗಿ ಹೋಗಿ ಎಗ್ ರೈಸ್ ಒಳಗ್ ತತ್ತಿ ಹಾಕೊಂಬಂದಾರ.
ಏ ನಾಯಿ ಅಂತಾನ, ಇಡು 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 ಉಳ್ಳಾಗಡ್ಡಿ.
ಅಲ್ಲ, ಎಗ್ ರೈಸ್ಗೆ ಯಾರೇ ತತ್ತಿ ಹಾಕ್ತಾರೇನ್ರಿ?
ನಾ ಮಂದಿ ತಿಂತ ನಾವು.
ಎಂತ ಕಳ್ಸ್ಯಾರ ನೋಡಿ ಇವ್ರು ಹೋಗಿ ಹೋಗಿ.
ಜಗಳಾಡಕತ್ತಾರ್ರಿ ಅದಕ್ಕ.
ಅಲ್ರಿ, ಎಗ್ ರೈಸ್ ನಾ ಏನು ಹೋಗಿ ಹೋಗಿ ಅದ್ರಾಗ ತತ್ತಿ ಹಾಕೊಂಬಂದಾರ.
ಎಲ್ಲಿ ಹಾಕೊಂಡ್ ಬಂದಾರ?
ನೋಡ್ಲಾ ಇದ.
ಎಗ್ ರೈಸ್ ತತ್ತಿಲನ ಮಾಡ್ತಾರು.
ಅಲ್ಲ, ನೋಡ್, ಇದು ಹೊಸ ಬತ್ತಲ್ರಿ ತಂಗಿ, ಹೌದಾ? ಹಾಡೇ ನಾವು ಸತ್ತ ವಾದ್ನ್ಯ.
ಬಾಯಿಲಿ ಎಗ್ಗ ಹಾಕ್ತಾರನ್ರಿ.